ಈ ದಿನ ಒಬ್ಬ ಅವರ ಮಾನ್ಯ ಸಚಿವರು ಆಗಮಿಸಿದ್ದಾರೆ. ಅವರ ಕೆಲಸಕ್ಕೆ ಅಡತಡೆ ಮಾಡಬೇಡಿ. ದಯವಿಟ್ಟು ಅಲ್ಲಿರುವಂತ ಎಲ್ಲ ಮಹಿಳಾ ಸದಸ್ಯರು ಬನ್ನಿ, ವೇದಿಕೆ ಹತ್ರ ಬಂದು ಕೂತ್ಕೊಳ್ಳಿ. ಗ್ರಾಮ ಪಂಚಾಯತಿ ಎಲ್ಲ ಸರ್ವ ಸದಸ್ಯರು ವೇದಿಕೆ ಹತ್ರ ಆಗಮಿಸುವಂತ ವಿನಂತಿ ಮಾಡ್ತೇನೆ.
ಹಾಂ, ತಗೊಂತೀನಿ ತಗೊಂತೀನಿ ಸರ್. ಅಣ್ಣ, ಸಾಕು ಬಿಡೋಣ, ಸಾಹೇಬ್ರು ಹೊಡಿತಾರೆ. ಸಾಕು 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 ಬಿಡೋಣ. ಇಲ್ಲೇ ಇರ್ತಾರೆ.
ಅಣ್ಣ, ಅಣ್ಣ, ಮಧುರಣ್ಣ, ಮಧುರಣ್ಣ, ಅಣ್ಣ, ಹಿಂದೆ ಬರ್ರಿ. ಮಧುರಣ್ಣ, ಹೇಳ್ರಿ. ಓಯ್ ಅಣ್ಣ.
ಸಿಗತ್ತೆ ಸಿಗತ್ತೆ.
ಕಾಮಗಾರಿ ಮುಗಿಯೋತನ ಸಾಹೇಬರು ಬಿಡೋದಿಲ್ಲ. ಇವತ್ತು ತಮ್ಮ ಬಿಡುವಿಲ್ಲದ ವೇಳೆಯಲ್ಲಿಯೂ ಸಹ ಶ್ರಮದಾನವನ್ನ, ನೈಜ ಶ್ರಮದಾನದ ಮೂಲಕನೇ ಈ ಕಾಮಗಾರಿ ಆಗ್ಬೇಕು ಅನ್ನೋ ಒಂದು ಅಭಿಲಾಷೆಯೊಂದಿಗೆ ಸಾಹೇಬರು ಆಗಮಿಸಿದ್ದಾರೆ. ದಯವಿಟ್ಟು ಹೊರಗಡೆಯಿಂದ ಬಂದಂತ ಗ್ರಾಮಸ್ಥರು, ಸಾರ್ವಜನಿಕರು ವೇದಿಕೆ ಹತ್ರ ಬಂದ್ಬಿಡಿ. ದಯವಿಟ್ಟು ಎಲ್ಲ ಕುತ್ಕೊಳ್ಳಿ, ಎಲ್ಲ ವೇದಿಕೆ ಹತ್ರ ಕುತ್ಕೊಳ್ಳಿ ಮಕ್ಕಳೇ, ಕುತ್ಕೊಳ್ಳಿ, ಸಾಹೇಬರು ಬರ್ತಾರೆ, ಕುತ್ಕೊಳ್ಳಿ. ಬನ್ನಿ.